ಬಸವರಾಜ್ ಶಾಸ್ತ್ರಿ ಸರ್ಗೆ. ಈಗಾಗ್ಲೇ ಇದು ಕಲಾವಿದರ ಒಕ್ಕೂಟ ಅಂತೇಳಿ ನಾವು ಹೆಸರಿಗೆ ಇಟ್ಕೊಂಡಂತ, ಅಂದ್ರೆ ಕೂಡಿಸ್ಲಿಕ್ಕೆ ಒಂದ್ ಹೆಸರು ಬೇಕಲ್ಲ. ಮಗು ಹುಟ್ಟೈತೆ ಅಂತಂದ್ರೆ ಅದನ್ನ ಮಗು ಅಂತ ಕರೆಯಕ್ ಆಗಂಗಿಲ್ಲ, ಅದಕ್ಕೆ ಹೆಸರು ಏನಾದ್ರೂ ಬೇಕನ್ನೋದಕ್ಕಾಗಿ ನಾವು ಒಕ್ಕೂಟ ಅಂತ ಇಟ್ಕೊಂಡಿವಿ. ಆದ್ರೆ ಈಗ ಇವತ್ತಿನಿಂದ ನಿಮ್ಮೆಲ್ಲರ ಅಭಿಪ್ರಾಯದ ಮೇರೆಗೆ ನಾವ್ ಏನೇನು ಬದಲಾವಣೆ ಮಾಡಬಹುದು ಅನ್ನೋದನ್ನು ಚರ್ಚೆ ಮಾಡೋಣಂತ್ರಿ.
ಕೊಡ್ರಿ ಗಪ್, ಅದನ್ನ ಮಾತಾಡಕತ್ತೀವಿ.
ಆಮೇಲೆ ಈಗ ಸರ್ ಬಿಟ್ಟು ಹೇಳಿದಂತ ವಿಷಯದೊಳಗೆ ಒಂದಿಷ್ಟು ವಿಷಯಗಳನ್ನ ಆ ಇಲ್ಲಿ ನಾವು ಮಾಡ್ಕೊಂಡಿದ್ವಿ.
ಕೊಡ್ರಿ.
ಅದರ ನಂತರ ಇನ್ನೊಂದಿಷ್ಟು ಇಲಾಖೆಗೆ ಹೇಳಿದ್ವಿ ನಾವು, ಹಿರಿಯ ಕಲಾವಿದರಿಗೆ ಗೌರವಯುತವಾದಂತ ಸನ್ಮಾನ ಮಾಡ್ಬೇಕು. ಇವತ್ತಾಗ್ಲೇ ನಮ್ಮ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡ್ಕೊಂಡಂತ ಸುರ್ತೇಕರ್ ಸರ್ ಇರ್ಬೋದು, ಅವರು ನಮ್ಮ ಬಾಗಲಕೋಟೆಯವರು. ಹಂಗ ಅದಕ್ಕಿಂತಲೂ ದೊಡ್ಡ, ನಾನು ಅವರಿಗೆ ಮಾಡಿದ್ದು ತಪ್ಪು ಅನ್ನೋದಲ್ಲ, ಅದಕ್ಕಿಂತಲೂ ಹಿರಿಯ ಕಲಾವಿದರು ನಮ್ ಜೊತೆಗೆ ಅದಾರ, ಒಳ್ಳೆ ಅಪ್ಪಟ್ಟ ಕಲಾವಿದರು ಇನ್ನೂ ಅದಾರ, ಅವ್ರನ್ನೂ ಸರ್ಕಾರ ಗುರುತಿಸ್ಲಿ ಅನ್ನೋದು, ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರ ಆಗಿರ್ಬೋದು. ಎರಡನೇದು, ಸರ್ಕಾರದಿಂದ ನಡೆಯುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜಯಂತಿಗಳಲ್ಲಿ ನಮ್ಮ ಹಿರಿಯ ಕಲಾವಿದರನ್ನ ಬಳಸ್ಕೋಬೇಕು. ಅವ್ರ ಭಜನಾ ಕಲಾವಿದರಾಗಿರ್ಬೋದು, ಅಂತ್ಯಪದ ಕಲಾವಿದರಾಗಿರ್ಬೋದು, ಸೋಬಾನ ಪದ ಕಲಾವಿದರು ಯಾರೇ ಇರ್ಲಿ ಬಳಸ್ಕೋಬೇಕು. ಬಳಸ್ಕೊಂಡು ಅವ್ರಿಗೆ ಗೌರವಯುತವಾದಂತ ಗೌರವಧನವನ್ನ ಕೊಡಬೇಕು. ಹಂಗ ಬರ್ರಿ ಹಾಡೋರಿ ಪ್ರಮಾಣ ಪತ್ರ ತಗೋರಿ ಅಂದ್ರೆ ಬೇಡ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇರುವುದು ಎದಕ್ಕ? ನಮ್ಮ ಸಂಸ್ಕೃತಿಯನ್ನು ಉಳಿಸ್ಬೇಕು. ಅದು ಪಾಶ್ಚಾತ್ಯ ಸಂಸ್ಕೃತಿ, ಸಿನಿಮಾ ಸಂಸ್ಕೃತಿ ಉಳಿಸೋದಕ್ಕಲ್ಲ, ಶಾಸ್ತ್ರೀಯ ಸಂಗೀತ ಉಳಿಸೋದಕ್ಕಲ್ಲ. ಯಾಕಂದ್ರೆ ಶಾಸ್ತ್ರೀಯ ಸಂಗೀತಕ್ಕನ ಒಂದು ಅಕಾಡೆಮಿ ಬೇರೆ ಐತಿ, ಲಲಿತ ಸಾಹಿತ್ಯಕ್ಕ ಬೇರೆ ಐತಿ, ಹೌದಿಲ್ರಿ? ಜಾನಪದ ಸಾಹಿತ್ಯಕ್ಕ ಬೇರೆ ಐತಿ, ಯಕ್ಷಗಾನಕ್ಕ ಬೇರೆ ಐತಿ. ಯಕ್ಷಗಾನದವ್ರು ಯಾಕಷ್ಟು ಶ್ರೀಮಂತರದಾರ ಅಂತಂದ್ರ ಶಿಸ್ತುಬದ್ಧವಾಗಿ ಮಾಡ್ತಾರ, ಶಿಸ್ತುಬದ್ಧವಾಗಿ ರೊಕ್ಕ ತಗೋತಾರ. ನಮ್ಮ ಜಾನಪದ ಕಲಾವಿದರು ಶಿಸ್ತುಬದ್ಧವಾಗಿ ಮಾಡಂಗಿಲ್ಲ, ಶಿಸ್ತುಬದ್ಧವಾಗಿ ದುಡ್ಡು ತಗೊಳಂಗಿಲ್ಲ. ಹೇಳಿದೆ ಇವ್ರು ಈಗ ನಾ ನಾ ಇವತ್ತು ಒಂದಿಷ್ಟು ಮಂದಿಗೆ ಹೆಣ್ಮಕ್ಳಿಗೆ ಫೋನ್ ಹಚ್ಚಿ ಬರ್ರಿ ಅಂತಂದ್ರೆ ಏನ್, ಏ ಪ್ರಮಾಣ ಪತ್ರ ಕೊಟ್ರೆ ಬರ್ತೀವ್ರಿ ಅಂತ. ಏ ನಾವೇನು ಕಾರ್ಯಕ್ರಮ ಮಾಡತ್ತೀವ ಇಲ್ಲಿ?
ಮತ್ತೆ ಊಟ ಕೊಟ್ರೆ ಬರ್ತೀನಿ.
ಊಟ ಕೊಡುನ್ರಿ, ಊಟ ಏನ್ ಕೊಡ್ತೀವಿ, ಆದ್ರ ಪ್ರಮಾಣ ಪತ್ರ ಎಲ್ಲಿಂದ ಕೊಡೋನು?
ಅಲ್ರಿ ಇವತ್ತು
ಅದಕ್ಕೆ ಬೇಕಲ್ಲ, ಕಾರಣ ಬೇಕಲ್ಲ. ಅಂದ್ರೆ ನೀವು ಮಾಶಾಸನಕ್ಕಾಗೇನೆ ಮಾಡ್ತೀವಿ ಅಂತಂದ್ರೆ ದಯವಿಟ್ಟು ಬರಕ್ ಹೋಗ್ಬೇಡ್ರಿ. ನೀವು ಕಲಾವಿದರು, ನಾನು ಕಲಾವಿದ, ನನಗ ನನಗ್ ಸೋಬಾನ್ ಪದ ಬರ್ತಾವ, ಅಂತಿ ಪದ ಬರ್ತಾವ, ಲಾವಣಿ ಗೀತೆ ಬರ್ತೈತಿ, ಭಜನಾ ಗೀತೆ ಬರ್ತೈತಿ, ತತ್ವಗೀತೆ ಬರ್ತೈತಿ. ನಾನು ನನ್ನ ಖುಷಿಗಾಗಿ ಮಾಡ್ತೀನಿ, ಸರ್ಕಾರ ಕೊಡ್ಲಿ ಬಿಡ್ಲಿ ನಂತರ ನೋಡ್ಕೊಂಡು. ಹಂಗಿದ್ದು ನೀವು ಇಲ್ಲಿ ಬರ್ತೀನಿ ಅಂತಂದ್ರೆ ಮಾತ್ರ ಕಲೆ ಉಳಿತೈತಿ, ಕಲಾವಿದ್ರು ಉಳಿತಾರ. ಎರಡನೇದು. ಮೂರನೇದು ಏನೈತೆ ಅಂತಂದ್ರೆ, ನಮ್ಮದು ಉತ್ತರ ಕರ್ನಾಟಕ ಎಲ್ಲ ದಕ್ಷಿಣ ಕರ್ನಾಟಕಕ್ಕಿಂತಲೂ ಪ್ರಸಿದ್ಧವಾದಂತಹ ಆಟಗಳದಾವು. ದೊಡ್ಡಾಟ, ಸಣ್ಣಾಟ, ಸಂಗ್ಯಾಬಾಳ್ಯನಾಟ, ಜಾನಪದ ಗೀತೆಗಳು, ತತ್ವಪದಗಳು, ಇವೆಲ್ಲ ಏನಂತಂದ್ರೆ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿಕ್ಕಿಂತಲೂ ಪ್ರಬುದ್ಧವಾದಂತಹ ಸಾಹಿತ್ಯವನ್ನ, ಸಂಸ್ಕೃತಿಯನ್ನ ಇಟ್ಕೊಂಡವು. ಬರೇ ಸಂಗ್ಯಾಬಾಳ್ಯನಾಟ ಆಡಕತ್ರ ಅಂದ್ರೆ ಹಾಡಿನ ಮೂಲಕನೇ ಎಲ್ಲ ವಿಷಯ ಹೇಳ್ಕೊತ ಹೋಗ್ತಾರ. ವಿಷಯ ಸಂಗ್ರಹ ಎಷ್ಟಿರ್ಬೋದು, ನೆನಪಿನ ಶಕ್ತಿ ಎಷ್ಟಿರ್ಬೋದು, ಪ್ರಾಸಬದ್ಧತೆ ಎಷ್ಟಿರ್ಬೋದು. ಪಾರಿಜಾತ ಹಾಡಕತ್ರ ಅಂತಂದ್ರೆ ಇಡೀ ಕೃಷ್ಣನ ಬಗ್ಗೆ ಹೇಳ್ಕೊತ ಹೋಗ್ತಾರ. ಭಜನಾ ಹಾಡಕತ್ರ ಅಂದ್ರೆ ಕೈವಲ್ಯ ಪದ್ಧತಿಯನ್ನ ಹೇಳ್ಕೊತ ಹೋಗ್ತಾರ, ಹೌದಿಲ್ಲ? ನಮ್ ಸೋಬಾನ್ ಪದವ್ರು ಹಾಡಕತ್ರ ಅಂತಂದ್ರೆ ಬೀಸುಕಲ್ಲಿನ ಪದ ಪದಕ್ ಪದ ಪದಕ್ ಜೋಡಿಸಿ ಅವ್ರ ಕಾಲಾದ್ರೂ ಹಾಡು ಮುಗುದಿಲ್ಲ ಅಂತ.
ಅಷ್ಟೊಂದು ಸಮೃದ್ಧವಾದಂತಹ ಭಾಷೆ, ಕಲೆ, ಸಾಹಿತ್ಯ, ಸಂಸ್ಕೃತಿ ನಮ್ದು. ಅದಕ್ಕಾಗಿ ಸಂಸ್ಕೃತಿ ಇಲಾಖೆಯನ್ನ ಏನ್ ಮಾಡಿದ್ರು, ಇದನ್ನು ಉಳಿಬೇಕು ಅನ್ನೋದಕ್ಕಾಗಿ ಸಂಸ್ಕೃತಿ ಇಲಾಖೆಯ ಮೂಲಕ ನಮಗ ಅದನ್ನ ಕೊಟ್ರು. ಆದ್ರೆ ಇವತ್ತು ಸಂಸ್ಕೃತಿ ಇಲಾಖೆ ಏನ್ ಮಾಡಾಕತೈತಿ ಅಂತಂದ್ರ, ಯಾವ ಕಲೆ ಉಳಿಬೇಕಾಗಿತ್ತು ಅನ್ನೋದಕ್ಕಾಗಿ ಸ್ಥಾಪನೆ ಮಾಡಿದ್ರು, ಅವ್ರನ್ನ ಬಿಡ್ತಾರ, ಅವ್ರನ್ನ ದೂರ ಇಡ್ತಾರ, ಹೊರಗಿನವ್ರನ್ನೋ ಅಥವಾ ಬೇರೆ ಕಲಾವಿದರನ್ನೋ ತಂದು ಅಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾರ. ಮಾಡೋದಕ್ಕೆ ಬೇಡ ಅಂತ ಹೇಳಲ್ಲ ನಮ್ಗ, ಅವ್ರಿಗೆ ಕೊಡ್ರಿ ಅರ್ಧ, ಅವ್ರಿಗೆ ಕೊಡ್ರಿ ಅರ್ಧ, ನಮಗ್ ಕೊಡ್ರಿ. ಒಂದ್ ಸಮ್ಮೇಳನ ಮಾಡಕತ್ರ ಅಂದ್ರ ಅರ್ಧ ಸ್ಥಳೀಯ ಕಲಾವಿದ್ರಿಗೆ ಕೊಡ್ರಿ, ಅರ್ಧ ಹೊರಗಿನ ಕಲಾವಿದ್ರು, ಬೇಕಾದ ರಾಜ್ಯದ ಜಿಲ್ಲೆ ಬೇಕಾದವ್ರಿಗೆ ಅರ್ಧ ಕೊಡ್ರಿ. ಆಮೇಲೆ ಅಷ್ಟೇ ಗೌರವಯುತವಾದಂತಹ ಗೌರವಧನವನ್ನ ಕೊಡ್ಬೇಕು. ಇವತ್ತ ನಾವು ಮೊನ್ನೆ ಮಂಡ್ಯ ಸರ್ ಸರ್ ಆಮೇಲೆ ಕೊಡು ಒಂದೇ ಸೆಕೆಂಡ್, ಮೊನ್ನೆ ಮಂಡ್ಯ ಸಾಹಿತ್ಯ ಸಮ್ಮೇಳನದ ಮಾಡಿದ್ರ ಸ್ಥಳೀಯ ಕಲಾವಿದರಿಗೆ ನಲ್ವತ್ ಸಾವಿರ ರೂಪಾಯಿ ಕೊಟ್ರು. ಸ್ಥಳೀಯ ಕಲಾವಿದರು ಬರೀ ಸೋಬಾನ್ ಪದ ಹಾಡೋರಿಗೆ ನಲ್ವತ್ ಸಾವಿರ ರೂಪಾಯಿ ಕೊಟ್ರು. ಅವ್ರ ಮಗ್ಲ ಹಳ್ಳಿನೇ ಇರ್ಲಿ ಅಥವಾ ದೂರದ ಹಳ್ಳಿನೇ ಇರ್ಲಿ. ನಂತರ ಹೊರಗಿನವರು ಬಂದವರಿಗೆ ಒಂಥರ ಬೇರೆ, ಅವ್ರು ಬೇರೆ ಜಿಲ್ಲಾದವರಿಂದ ಬರ್ಲಿ, ಬೇರೆ ರಾಜ್ಯದವರಿಂದ ಬರ್ಲಿ, ಹಂಗ ನಮ್ಮ ಜಿಲ್ಲೆದೊಳಗುನು ಕೂಡ ಏನ್ ಮಾಡ್ಬೇಕು ಅಂತಂದ್ರ ಆ ತರನಾಗಿ ಗೌರವಧನವನ್ನ ಕೊಡ್ಬೇಕು. ಅವರು ಸಂಪ್ರದಾಯ ಪದದವರೇ ಇರ್ಲಿ, ಜಾನಪದನೇ ಇರ್ಲಿ, ಸುಗಮ ಸಂಗೀತ ಇರ್ಲಿ, ವಚನ ಗಾಯನನೇ ಇರ್ಲಿ, ಅಥವಾ ಇನ್ನೇ ಯಾವುದೇ ಕಲಾ ಪ್ರಕಾರ ಇರ್ಲಿ, ಅವ್ರ ಕಲೆಗಾರರಲ್ಲ, ಅವ್ರ ಕಲಾವಿದ್ರ, ಅವರು ಬಸ್ ಮಾಡ್ಕೊಂಡು ಹೋಗ್ಬೇಕು, ಗಾಡಿ ಮಾಡ್ಕೊಂಡು ಹೋಗ್ಬೇಕು, ತಮ್ಮ ವೇಷಭೂಷಣಗಳನ್ನ ತಗೊಂಡು ಹೋಗ್ಬೇಕು. ಅವ್ರು ಹೆಂಗೆ ಹೋಗ್ಲಿ, ಹೆಂಗೆ ಬರ್ಲಿ, ಏನೇ ಮಾಡ್ಲಿ, ಅವ್ರ ಕಲೆಯನ್ನ ಅವ್ರ ಪ್ರದರ್ಶನ ಮಾಡ್ತಾನೆ. ಒಬ್ಬ ವ್ಯಕ್ತಿನ ಮಾಡ್ಲಿ, ಹತ್ತು ಜನನ ಕರ್ಕೊಂಡಾರ ಮಾಡ್ಲಿ, ಅವನಿಗೆ ಗೌರವ ಕೊಡೋದನ್ನ ಸರ್ಕಾರ ಕೊಡ್ಲೇಬೇಕು, ಗೌರವಯುತವಾಗಿ ನೋಡ್ಕೊಳ್ಳೇಬೇಕು. ಇದು ನಮ್ಮ ಮೂಲ ಆದ್ಯತೆ. ಅದು ಕೊಟ್ರೆ, ಯಾಕಂದ್ರ ಈಗ ನಾವು ಕಲಾವಿದರದೀವಿ, ಯಾಕೆ ಮನೆ ಬೇಡ ಅಂತಾರ್ರಿ, ನಮಗ್ ಹೋಗ್ಬೇಡ ಅಂತ ಯಾಕಂತಾರ? ಸಂಜಿಕ ಹಿಟ್ಟು ತರಕ್ ಹೋಗಿರುದಿಲ್ಲ ಅವ್ರಿಗೆ, ಅದಕ್ಕೆ ಹೋಗಿ ಏನ್ ಮಾಡ್ತೀವಿ, ದಗದಕ್ ಹೋಗಂತಾರ. ಅದ ಅಲ್ಲಿ ನಿಮ್ಗ್ ಕಲಾವಿದ ಬರ್ತಿತ್ತಂದ್ರ ಐದು ನೂರ್ ಬರುದು ನಿಮ್ಮ ಸಾವಿರ ರೂಪಾಯಿ ಬರ್ತಿತ್ತಂದ್ರ ಅವ್ರ್ಯಾಕ್ ಬೇಡ ಅಂತಾರ? ಏ ಇನ್ನೊಂದ್ ಸ್ವಲ್ಪ ಹೋಗ್ಬೇಕಾದ್ರೆ ಆತ ಅಲ್ಲೇ ಇದ್ ಬಾ ಅಂತಾರ. ಅಂದ್ರ ನಾ ಹೇಳೋದೇನು, ಕಲೆ ಏನಾಗ್ಬೇಕು ಅಂತಂದ್ರ ನಮ್ಮ ಉದ್ಯೋಗ ಆಗ್ಬೇಕು. ನಾವೆಲ್ಲ ಇಲ್ಲಿ ಕಲಾವಿದರು, ಮೂಲ ಕಲಾವಿದರು ಇರೋದ್ರಿಂದ ಅದು ಉದ್ಯೋಗವಾಗಿ ಪರಿಣಮಿಸಿದ್ರೆ ಮಾತ್ರ ಮನೆಯನ್ನವರು ಸಮಾಜ ನಮಗ್ ಗೌರವ ಕೊಡುತ್ತೆ, ಇಲ್ಲಾಂದ್ರೆ ಗೌರವ ಕೊಡುದಿಲ್ಲ. ದುಡಿಯೋನು ಅವಶ್ಯಕತೆ ಇದ್ದಾಗ ದೇವಸ್ಥಾನಗಳಲ್ಲಿ ಭಜನೆ ಮಾಡಿ ಬರೋಣ, ಸತ್ತಾಗ ಭಜನೆ ಮಾಡಿ ಬರೋಣ, ಅಥವಾ ಇನ್ನೊಂದ್ ಯಾವುದೇ ಕಾರ್ಯಕ್ರಮ ಇತ್ತಂದ್ರೆ ವಾಲಂಟಿಯರ್ ನಾವು ಕೆಲಸ ಮಾಡ್ಬಿಡೋಣ. ಆದ್ರೆ ಇಡೀ ಜೀವನಾನ ನಾವು ಹಂಗೆ ಕಳೆದೀವಂತಂದ್ರೆ ನಮಗೆ ಎಲ್ಲಿಯೂ ಗೌರವ ಇರೋದಿಲ್ಲ, ಮನ್ಯಾಗೂ ಇಟ್ಕೋದಿಲ್ಲ, ಮಠದಾಗೂ ಇಟ್ಕೊಳ್ಳೋದಿಲ್ಲ. ಅದಕ್ಕಾಗಿ ಆ ಬೇಡಿಕೆಗಳನ್ನು ಸಹ ನಾವು ಮಾಡ್ತಾ ಈಗ ಬಂದಂತ ಎಲ್ಲ ಹಿರಿಯ ಕಲಾವಿದರಿಗೂ ಏನಂತಂದ್ರೆ, ನಿಮ್ ನಿಮ್ ತಾಲೂಕಿಗೆ ನೀವು ಯಾರನ್ನ ಕಳಿಸಿ ಇಲ್ಲಿ ಪ್ರತಿನಿಧಿಯಾಗಿ ಮಾತಾಡ್ತೀರೋ, ನಿಮ್ ನಿಮ್ ತಾಲೂಕಿಗೆ ಎಷ್ಟು ಜನ ಬಂದಿರಿ, ಇಬ್ಬರ ಮಾತಾಡ್ರಿ, ಮೂರ್ ಜನರ ಮಾತಾಡ್ರಿ, ಐದು ಜನರ ಮಾತಾಡ್ರಿ, ಹಿರಿಯರು ಮಾತಾಡ್ರಿ, ಕಿರಿಯರು ಮಾತಾಡ್ರಿ, ಮಾತಾಡಿ ಅದ್ರೊಳಗೆ ಇಲ್ಲಿ ಸೇರಿದಂತ ನನ್ನನ್ನು ಹಿಡ್ಕೊಂಡು ಸರ್ನ ಹಿಡ್ಕೊಂಡು ಎಲ್ಲರೂ ನಾವು ಒಂದೇ. ಈಗ ನೀವೆಲ್ಲರೂ ಒಗ್ಗೂಡಿಸಿ ಇದನ್ನ ಮುಂದುವರಿಸ್ಬೇಕು ಅಂತಂದ್ರ ಅದ್ರೊಳಗೆ ಯಾರನ್ನ ಮುಂದೆ ನಾ ಆಗಲೇ ಹೇಳ್ದಂಗ ಯಾರಿಗ್ ಸಾಮರ್ಥ್ಯ ಐತಿ, ಹಣದ ಸಹಾಯ ಮಾಡೋಂಗಿದ್ರ ಹಣದ ಸಹಾಯದ ಕೊಡೋನು, ಸಂಘಟನೆ ಮಾಡೋರಿದ್ರ ಸಂಘಟನೆ ಕೊಡೋನು, ಅಥವಾ ಸರ್ಕಾರದ ಲೆವೆಲ್ ಕೆಲಸ ಮಾಡೋರು ಇದ್ರ ಅಂತಂದ್ರೆ ಸರ್ಕಾರ ಲೆವೆಲ್ ಹೋಗಿ ಅಡ್ಡಾಡಿ ಬಂದ್ ಮಾಡ್ಕೊಂಡ್ ಬರ್ತೀನಿ ಅಂತಂದ್ರೆ ಅದನ್ನ ಅವ್ರಿಗೆ ಕೊಡೋನು. ನೀವಾಗ್ಲೇ ನೀವು ಮಾಡು ನೀವು ಮಾಡು ನೀವು ಮಾಡು ಅಂತ ಹೇಳೋದು ಬೇಡ. ಯಾಕಂದ್ರೆ ಹೇಳಿ ಹೇಳೇನ ನಾವೆಲ್ಲರೂ ಹಿಂದೆ ಉಳ್ಕೋತ ಬಂದಿವಿ. ಇವತ್ತು ನಾನೇ ಈ ಕೆಲಸ ಮಾಡ್ತೀನಿ, ನನಗೆ ಈ ಸಾಮರ್ಥ್ಯ ಐತಿ, ನಾ ಹೇಳ್ತೀನಿ, ನಾ ನೂರ್ ಮಂದಿ ಹೇಳ್ರಿ ಕಲಾವಿದರನ್ನ ಕರ್ಕೊಂಡ್ ಬರ್ತೀನಿ ಅಂತೀನಿ ನಾನು. ಯಾಕಂದ್ರೆ ನನಗೆ ಆ ಸಾಮರ್ಥ್ಯ ಐತಿ, ನಾನು ಕೊಡ್ರಿ ನಾ ಮಾಡ್ತೀನಿ ಅಂತೀನಿ. ಹಂಗ ನಿಮ್ಮಲ್ಲಿ ಇರುವಂತ ಸಾಮರ್ಥ್ಯವನ್ನ ನೀವು ತೋರಿಸ್ಕೊಂಡೆ ನಿಂತ್ರಿ ಅಂತಂದ್ರೆ ಇನ್ನೊಬ್ರು ಒತ್ತಾಯ ಬರುದಿಲ್ಲ. ಅವಾಗ ನಾ ಪ್ರೀತಿಯಿಂದ ಮಾಡ್ತೀನಿ. ನಾನ್ ನೂರಲ್ರಿ ಎರಡ್ ನೂರ್ ಮಂದಿ ಕರ್ಕೊಂಡ್ ಬಂದ್ರು ಕರ್ಕೊಂಡ್ ಬರ್ತೀನಿ, ಯಾಕಂದ್ರೆ ನನಗೆ ಆ ಜವಾಬ್ದಾರಿ ನನಗೆ ಇರ್ತೈತಿ. ಹಂಗ ನಿಮಗೆಲ್ಲಿ ಇರುವಂತ ಸಾಮರ್ಥ್ಯ ಏನೈತಲ್ಲ, ಆ ಸಾಮರ್ಥ್ಯದ ಮೇಲೆ ನೀವು ನಿಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ರಿ. ಮುಂದುವರಿನು ಅಂತಂದ್ರೆ ಅದಕ್ಕೇನ್ ಮಾಡೋಣ ಅಂತ ಹೇಳ್ರಿ, ಬಿಡುನು ಅಂದ್ರೆ ಅದಕ್ಕೇನಂತ ಹೇಳಿ ಮಾಡೋಣ ಅಂತ ಹೇಳ್ರಿ, ಇಲ್ಲ ಅಂತಂದ್ರೆ ಇದರಿಂದ ಏನು ಪ್ರಯೋಜನ ಇಲ್ರಿ, ಎಲ್ಲರೂ ಹಿಂಗ ಮಾಡ್ಕೋತ ಹೋಗ್ಯಾರ ಅಂತಂದ್ರೆ ಇವತ್ತಿಗೆ ಇದನ್ನ ಸಮ್ಮತಿ ಮಾಡ್ಬಿಡೋಣಂತ್ರಿ.
ಇನ್ನೊಂದೇನಂದ್ರೆ ನಮಗೆ ಹೋರಾಟ ಮಾಡೋರು ಬೇಕಾಗ್ಯಾರ. ಇದ್ರ ನಾಯಕತ್ವ ನಿಮಗೆ, ಇದ್ರ ನಾಯಕತ್ವ ನಿಮಗೆ. ಇಲ್ಲಿ ಏನಾರೇ ನಿಮಗ ತಪ್ಪು ಭಾವಿಸ್ಬೇಡ್ರಿ, ನಾವು ಮಾತಾಡಕತ್ತೀವತ್ತಂದ್ರ ಬಹುತೇಕ ಇದ್ರ ಲೀಡರ್ಕಿ ಇವ್ರ ಮಾಡ್ತಾರೆ ಅನ್ನತ್ತ. ಖಂಡಿತ ಇವತ್ತು ಲಡ್ಡು ಮತ್ತಾನ ಸಾಕ್ಷಿಯಾಗಿ ಹೇಳ್ತೀವಿ, ಇದ್ರ ನಾಯಕತ್ವ ನಾವು ವಹಿಸ್ಕೋಬೇಕಂತಿಲ್ಲ, ನಮ್ ನಮ್ಮದಿಲ್ಲ. ನಾವು ಮಾತಾಡ್ಕೊಂಡದ್ದೇನಂದ್ರೆ ಇದ್ರ ನಾಯಕರು ನೀವ್ ಯಾರು ಎದ್ದು ಬರ್ತಿಲ್ಲ ನೋಡ್ರಿ, ಇದನ್ನ ನಾನು ಅಧ್ಯಕ್ಷಯಾಗಿ ನಿರ್ವಹಣೆ ಮಾಡ್ತೇನೆ ಅಂತಿಲ್ಲ. ಓಕೆ, ನೀವು ಸರ್ವಾನುಮತ ಸಹಮತದಿಂದ ಯಾರನ್ನ ಒಬ್ಬರನ್ನ ಹೋರಾಟಗಾರ ಬೇಕಲ್ಲ, ಇದಕ್ಕೆ ಮುಂಚಿನ ಒಬ್ಬ ನಮಗೊಬ್ಬ ನಾಯಕ ಬೇಕಲ್ಲ ಹೋರಾಟ ಮಾಡ್ಲಿಕ್ಕೆ. ಜಲಗಿರಿ ಗೌಡ್ರ ಆಗ್ಬೋದು, ನಮ್ಮ ಈರಪ್ಪಜಾರ್ ಆಗ್ಲಿ, ನಮ್ಮ ಇಲ್ಲಿ ಹನುಮಂತ ಅಜಾರ್ ತೋಳ್ಮಟ್ಟವ್ರು ಅವರು, ನಮ್ಮ ಎಳ್ಳಿಗುತ್ತಿಯವ್ರು, ನಾ ಹೆಸರು ಹೇಳಕೈತೇನೆ, ನಮ್ಮ ನಮ್ಮ ಯಲ್ಲಪ್ಪ ಪೂಜಾರಿಯವರು ಒಳ್ಳೆ ಯುವಕರು, ಒಳ್ಳೆ ಕಲಾವಿದರು, ನಮ್ಮ ಶೇಖರ್ ಒಳ್ಳೆ ಕಲಾವಿದರು, ಸಿರಿಸಲನ, ಹಾಗೆ ನೀವೆಲ್ಲರೂ ಕೂಡ ಇಲ್ಲೇ ಇದರ ನಾಯಕತ್ವವನ್ನು ವಹಿಸುವಂತ ಸಮರ್ಥ ಶಕ್ತಿ ನಿಮ್ಮೆಲ್ಲರಲ್ಲಿ ಐತಿ.
ಅದ್ರ ಜೊತೆಗೆ ಒಂದ್ ಏನಂದ್ರೆ ಒಬ್ರು ಹಿರಿಯರು ಒಬ್ರು ಕಿರಿಯರು ಜೊತೆ ಜೊತೆಗೆ ಇರ್ಲಿ. ಯಾಕಂದ್ರೆ ಯಾಕಂದ್ರೆ ವಯಸ್ಸಾದವ್ರು ಇರ್ತೀರಿ, ಊರಿಗೆ ಹೋಗಿ ಬರೋದು ಕಷ್ಟ ಆಗ್ತಿರ್ತೈತಿ.
ಬ್ಯಾಲೆನ್ಸ್ ಮಾಡ್ಕೋನು, ಬ್ಯಾಲೆನ್ಸ್. ಹಾ,
ನೀವು ಹಿರಿಯರ ಮಾರ್ಗದರ್ಶನ ಮಾಡಿದ್ರೆ ಸಣ್ಣವ್ರು ಹೋಗಿ ಓಡಾಡ್ ಮಾಡ್ಕೊಂಡ್ ಬರ್ಬೇಕು. ಇವ್ರು ಹೇಳ್ಯಾರಪ್ಪ ಅಂತಂದ್ರೆ ನಾನು ಓಡಿ ಓಡಾಡ್ ಮಾಡ್ಕೊಂಡ್ ಬರ್ಬೇಕು, ಹೆಣ್ಣೆ ಇರ್ಲಿ ಗಂಡೆ ಇರ್ಲಿ.
ಜೊತೆಗೆ
ಹಂಗ ಒಬ್ರು ಹಿರಿಯರ್ನ ಒಬ್ರು ಕಿರಿಯರ್ ಮಾಡೋಣ, ಒಬ್ರು ಮಾರ್ಗದರ್ಶಕರು ಒಬ್ರು ಓಡಾಡ್ ಬರೋರು.
ನಮ್ಮ ಮನೆಗೆ ನಮ್ಮ ನಮ್ಮ ಮನೆ ಕೆಲಸಕ್ಕೆ ಎಷ್ಟು ಒತ್ತು ಕೊಡ್ತೀವಲ್ರಿ, ಈ ಕೆಲಸಕ್ಕೂ ಅಷ್ಟೇ ಒತ್ತು ಕೊಡ್ಬೇಕು. ಇದು ತಿಳ್ಕೊಡ್ರಿ. ಇವತ್ತ ಇವತ್ತು ನಾವು ಎಲ್ಲರೂ ನಿಮ್ಗೆ ಸೇವೆ ಸೇರ್ಸಿವಿ, ಇಲ್ಲಿ ಬರ್ರಿ ಅಂತ ಹೇಳಿವಿ. ನಂದೊಂದು ಏನೋ ಕೆಲಸ ಬತ್ತು, ನಾನು ಹೋಗಿಬಿಟ್ನಿ, ಇವ್ರದ್ದು ಒಂದು ಕೆಲಸ ಇವ್ರು ಹೋಗಿಬಿಟ್ರತ್ತಂದ್ರೆ ಆಗ್ಲೇ ಇವ್ರು ಏನೋ ಹೇಳಕತ್ತಿದ್ರ ಅಂತ ಹೇಳಿದ್ರು. ನಿಮಗೆ ಕೊಟ್ಟದ್ದು ಹತ್ತು ಗಂಟೆ ಸಾಯಿ ಮಂದಿರದೊಳಗ, ಒಂದು ಗಂಟೆ ಇಲ್ಲಿ. ನೀವು ಹತ್ತು ಗಂಟೆಗೆ ಬಂದು ಫೋನ್ ಹಚ್ಚಾಕತ್ತೀರ, ಏನ್ ಹೇಳ್ಬೇಕು ಉತ್ತರ ನಿಮ್ಗೆ? ನಾವು ಹತ್ತಕ್ಕೆ ಬಾತೀವಿ ನಿಮ್ಗೆ. ಇವು ತಪ್ಪುಗಳು ಮಾಡಬಾರ್ದು, ಸರಿಯಾಗಿ ಗಮನ.
ಆಮೇಲೆ ಇನ್ನೊಂದು ಇನ್ನೊಂದ್ ಸರ್ ಇನ್ನೊಂದು ಇನ್ನೊಂದು ನನಗೇನ್ ಬೇಜಾರ್ ಗೊತ್ತನ, ನೀವು ಮನ್ಯಾಗ ಇದ್ಕೊಂಡು ಯಾಕೆ ಫೋನ್ ಮಾಡ್ತೀರಿ? ಅಲ್ಲ ನಮಗ್ ನಿಮ್ಗೆ ನಾನ್ ತಪ್ಪು ಅಂತ ಹೇಳಂಗಿಲ್ಲ.
ನಮ್ಮ ಹೇಳ್ರಿ,
ಬೆಳಿಗ್ಗೆ ಆರ್ ಗಂಟೆಯಿಂದ ಕಾಲ್ ಮಾಡಕತ್ತಾರ, ಬರು ನನ್ರಿ, ಬರಾಕತ್ತೀರಿ, ಎಲ್ಲದೀವ್ರಿ ಎಲ್ಲದೀರಿ ಎಲ್ಲಿ ಮಾಡಾಕತ್ತೀರಿ, ನೀವು ಬಂದಿರನ್ರಿ ಅಂತ.
ಆ ಬಾಗಿಲ್ದಾಗ ಹೆಜ್ಜೆ ಹೊರಗಿಡುವಾಗ ಹೆಜ್ಜೆ ಹೊರಗಿಟ್ಟಿ ನೋಡ್ರಿ ಅಂತ ಹೇಳ್ತಾರ.
ಮತ್ತೆ ಅಲ್ಲ ಏನಾಯ್ತಂದ್ರೆ ಇವತ್ ನಾನು ಸತ್ಯವಾಗಿ ಹೇಳ್ತೀನಿ, ನಾನು ಬೆಳಿಗ್ಗೆಯಿಂದ ಆರ್ ಗಂಟೆಯಿಂದ ಹನ್ನೊಂದು ಗಂಟೆ ತನಕ ನನ್ನ ಮನೆ ಕೆಲಸ ಏನೂ ಇಲ್ಲ, ಬರೇ ಫೋನ್ನೇ ಮಾತಾಡೋದು.
ಬೇಡ್ರಿ
ಹಿಂಗ್ ಇಟ್ರಿ ಇನ್ನು ಅವರೇ ಮತ್ತೆ ಮತ್ತೆ ಹೊರಗ್ನವ್ರಲ್ಲ, ಹೊಳ್ ಮಾಡ್ದವ್ರ ಮಾಡುದು, ಮತ್ತೆ ಮಾಡ್ದವ್ರು ಮಾಡುದು, ಇವ್ರ ಇವ್ರು ಬಿಟ್ರ ಇವ್ರ ಕಡೆ ಹಚ್ಚುದು, ಇವ್ರು ಬಿಟ್ರ ಇವ್ರ ಕಡೆ ಹಚ್ಚುದು, ಇವ್ರು ಬಿಟ್ರ ಇವ್ರ ಕಡೆ ಹಚ್ಚುದು, ಒಂದ್ಸಲ ಅದು ಸರಿಯಲ್ಲ ಅಂತ.
ಬಿಡ್ರಿ. ಈಗ ಇನ್ನು ನೋಡ್ರಿ, ನೀವೇನ ಮಾಡ್ರಿ, ಇದ್ರದ ನಿಮ್ ಹೆಗಲ್ ಮ್ಯಾಗ ಹೊರಸಾಕತ್ತೀವಿ ಈಗ ನಾವು.
ನೀವು
ನೀವು ಇದನ್ನ ಚಲೋ ತಂಗ್ ಮಾಡ್ತಿರೋ ಕೆಟ್ಟ ಹಂಗ್ ಮಾಡ್ತಿರೋ ಏನ್ ಮಾಡ್ತಿರೋ ಗೊತ್ತಿಲ್ಲ. ಹೋರಾಟ ನಿರಂತರ ಆಗಿರ್ಬೇಕು, ಸರ್ಕಾರಕ್ಕೆ ಮುಟ್ಟುತ್ತಿರ್ಬೇಕು, ಇವ್ರನ್ನ ಎಲ್ಲರನ್ನೂ ಸೇರಿಸ್ತಿರ್ಬೇಕು, ಹೊಸ ಹೊಸ ಯೋಜನೆಗಳನ್ನ ನಾವು ಕೇಳ್ತಿರ್ಬೇಕು. ಈ ನಿಟ್ಟಿನಲ್ಲಿ ಆಗಲೇ ಏನ್ ಹೇಳಿದಿಲ್ಲ, ಈ ಕೆಲಸ ಕಾರ್ಯಗಳನ್ನ ಮಾಡುವಂಥವ್ರು ನೀವು ಯಾರೇ ನಮ್ಮ ಹೊರಟ್ಟಿಯವರು ಅವರೇ ಮಾಡಿದ್ರು, ನಮಗೆ ಬಹಳ ಸಂತೋಷ. ತಿಳಿತಿಲ್ಲ? ನೀವೇ ಮಾಡಿದ್ರು ನಮಗೆ ರೈಟ ಅಮ್ಮ, ನೀವೇ ಮಾಡಿದ್ರು ನಮಗೆ ಇವರು ಮಾಡ್ಲಿ ಏನು ಇಲ್ಲ. ಎಲ್ಲರಿಗೂ ಇಲ್ಲಿ ನಾವೇನಂದ್ರೆ ನಾವಾದ್ರೆ ನಮಗ ಮಾಡಿ ನೀವು ದೂರ ಇರ್ತೀರಿ ಅಂತಲ್ಲ, ನಾವು ನಿಮ್ ಜೊತೆ ಇರ್ತೀವಿ. ಅಲ್ಲ ಅಲ್ಲ
ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಷಯ ಅಂತಂದ್ರೆ, ನಮ್ಗ ಇಲ್ಲೇ ಪುರುಷರು, ಗಂಡ್ಮಕ್ಳು, ಅಜ್ಜಾರು, ಅಪ್ಪಾರು ಎಲ್ಲರೂ ಅದಿರಿ. ನಿಮಗ್ ಸಮಸ್ಯೆ ಕುಟುಂಬದಿಂದ ಏನೂ ಇಲ್ಲ, ನೀವು ಕುಟುಂಬದೊಳಗ ನೀವು ಅದನ್ನ ಬ್ಯಾಲೆನ್ಸ್ ಮಾಡ್ಕೊಂಡ್ ಬಂದಿರ್ತೀರಿ. ಈ ನಮ್ಮ ಹೆಣ್ಮಕ್ಳು ಅವ್ವಾರ್ ಇರ್ಬೋದು, ಅಕ್ಕಾರ್ ಇರ್ಬೋದು, ತಂಗಿಯರ್ ಇರ್ಬೋದು, ಆ ನನ್ ಜೊತೆ ಸರಿ ಸಮಾನರಾಗಿರ್ಬೋದು. ಮೊದಲು ನಿಮ್ಮ ಕುಟುಂಬ ನೋಡ್ಕೊಂಡು ಇಲ್ಲಿ ಬರ್ರಿ. ಯಾಕಂದ್ರೆ ಇವತ್ತೆಲ್ಲರೂ ಆಧಾರ್ ಕಾರ್ಡ್ ಫ್ರೀ ಆಗೈತಿ, ಹೆಣ್ಮಕ್ಳು ಅಡ್ಡಾಡಕ್ ಹೋಗ್ತಾರ ಅನ್ನುವಂತ ಕೆಟ್ಟ ಭಾವನೆ ನಮ್ಮ ಮೇಲೆ ಬಂದೈತಿ.
ಇದು ಬರೋದು
ಅದನ್ನ ತಪ್ಪಿಸಿ ನೀವು ನಿಮ್ಮ ಮನಿ ಕೆಲಸ, ನಿಮ್ಮ ಮಕ್ಕಳು, ನಿಮ್ಮ ಮರಿ, ನಿಮ್ಮ ಕುಟುಂಬ ನೋಡ್ಕೊಂಡು ಇಲ್ಲಿ ಬರ್ಬೇಕು.
ಇಲ್ಲ. ನೀವೆಲ್ಲರೂ ನೇತಾರ್ರಿ, ನೀವು ಕುಟುಂಬ ನಾಯಕರು, ನೀವು ನಿಮ್ಗೆ ದೊಡ್ಡ ಜವಾಬ್ದಾರಿ ಇದೆ, ದೊಡ್ಡ ಜವಾಬ್ದಾರಿ ಇದೆ.
ಅದು ಫಸ್ಟ್.
ಅದ್ರಾಗ ಅಲ್ಲಿ ಅಮ್ಮ ಹೇಳ್ತಾಳ್ರಿ, ಅವ್ರದ್ದು ಯಾರ್ದು ಪೆನ್ಷನ್ ಎಷ್ಟೋ ದಿವಸ ಆತತ್ತ ನಾ ಬಂದಿಲ್ಲ ಅಂತ ಏನ್ ಹೇಳಿದ್ರಿಲ್ಲಮ್ಮ ನೀವ, ಅದನ್ನೇ ನಾವೀಗ ಮನವಿ ಈಗಾಗಲೇ ಕೊಟ್ಟಿವು, ಇನ್ನೂ ಕೂಡ ಅವ್ರ ಬೆನ್ನ ಹತ್ತಿ ಕೇಳ್ತೀವಿ.
ಮೊದಲ ನನ್ನ ಮನೆ ಗೆದ್ದು ಮಾರ್ಗೆಲ್ಲ ಅಂದಾರ.
ಆದಷ್ಟು ಶೀಘ್ರದಲ್ಲಿ ಈ ಇಂದ ಸಂದರ್ಶನ ಆಗಿರ್ತಕ್ಕಂಥ ಕಲಾವಿದರ ಪೆನ್ಷನ್ ಶೀಘ್ರದಲ್ಲಿ ಮಂಜೂರಾತಿ ಆಗುವ ಕೆಲಸವನ್ನ ನಾವು ನೀವೆಲ್ಲ ಕೂಡೇ ಮಾಡೋಣ. ಅಲ್ಲ ಮುಗಿತದ ಅಷ್ಟೇ ಆದ್ರಿ, ಅದೆಲ್ಲ ಅದ ಮುಗಿತ,
ಇಲ್ಲ, ಇನ್ನೊಂದು ಆಮೇಲೆ ಆಗಿನ ಈಗ ಹತ್ತು ವರ್ಷ ಹಿಂದಿನಂತ ಕಾಯ್ದೆಗಳು ಇವತ್ತಿಲ್ಲ, ಇವತ್ ಕಾಯ್ದೆಗಳು ನಾಳೆಗೆ ಇರುವುದಿಲ್ಲ. ಅವತ್ತಿನ ಕಾಯ್ದೆ ಅವತ್ತ ಅನ್ವಯ, ಇವತ್ತಿನ ಕಾಯ್ದೆ ಇವತ್ತು ಅನ್ವಯ. ಅವ್ರೇನಾದ್ರು ತಿದ್ದುಪಡಿ ಮಾಡಿ ಕೊಡ್ರಿ ಅಂತ ಸರ್ಕಾರ ಕೊಟ್ರಂದ್ರ ನಾವು ತಿದ್ದುಪಡಿ ಮಾಡಿ ಕೊಡೋಣ್ರಿ, ತಪ್ಪೇನೈತಿ?
ಅದಕ್ಕೆ ಬದಲಾವಣೆ ಮಾಡೋದು.
ಅಲ್ಲ, ಅದ್ ಅದನ್ನು ಆಗಿರ್ತಾವಮ್ಮ. ಯಾಕಂದ್ರೆ ಎಷ್ಟೋ ಲಿಸ್ಟ್ಗಳು ಹಂಗ ಬಂದಾವು.
ಹೀಗಾಗಿ ಆ
ಹಾ, ಅವ ಸರಿ ಮಾಡ್ಕೊಡ್ರಿ. ಹಾ
ಅಲ್ಲ ಆಯ್ತು, ನಾವು ಇನ್ನೊಂದಮ್ಮ ಹೇಳ್ತೀನಿ ಕೇಳ್ರಿ, ಒಂದನ್ನ ಹೇಳಿದ್ರೆ ಹನ್ನೊಂದು ತಿಳ್ಕೊಡ್ರಿ, ಏನ್ರಿ ಒಂದನ್ನ ಹೇಳಿದ್ರೆ ಹನ್ನೊಂದು ತಿಳ್ಕೊಬಿಟ್ಟು ಏಕ ಹಂಗ ಮಾತಾಡ್ಬೇಡ್ರಿ. ಈಗ ನಿಮ್ದು ಆಗದೇ ಇದ್ದವ್ರಿಗೆ ಆಗ್ಲಿ ಅಂತೇಳಿ ನಾವು ನೀವೆಲ್ಲ ಹೋರಾಟ ಮಾಡೋಣ, ಮುಗೀತದ್ರಿ, ಕ್ಲೋಸ್ ತಿಳ್ತಿಲ್ರಿ. ಇಲ್ಲಿ ಬಂದವ್ರದ್ದು ಆಯ್ತು, ಬರದೇ ಇದ್ದವ್ರದ್ದು ಆಯ್ತು. ಈಗ ಈ ವಿಷಯ ಕುರಿತು ನಿಮ್ಮ ಅನುಭವ ಅಥವಾ ನಿಮ್ಮ ಸಲಹೆ, ನಿಮ್ಮ ಸೂಚನೆ ಏನೈತ್ಲೆ ಇನ್ನ ನೀವು ಎಲ್ಲರೂ ಹೇಳ್ಕೊಡ್ರಿ, ಒಬ್ಬೊಬ್ಬರಾಗಿ ಬಂದು.
ಹಾ ಬರ್ರಿ, ವೆರಿ ಗುಡ್. ಚಪ್ಪಾಳೆ ಅವ್ರ ಹೆಸರು ಬರ್ಕೊಳ್ರಿ.
ಪ್ಲೀಸ್ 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 ಬಂದಾರ.
ಹಾ.